ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಪೂರ್ಣಗೊಂಡಿದ್ದು ಆದೇಶವನ್ನ ಕಾಯ್ದಿರಿಸಲಾಗಿದೆ. ಮುಂದಿನ ಆದೇಶದವರೆಗೂ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿದೆ. ಅಷ್ಟೇ ಅಲ್ಲ, ದರ್ಶನ್ ಸರ್ಜರಿಯ ಬಗ್ಗೆಯೂ ಕೂಡ ಒಂದು ಮಹತ್ವದ ಅಪ್ಡೇಟ್ ಲಭ್ಯ ಆಗಿದ್ದು, ಯಾವತ್ತಾಗದೆ ದರ್ಶನ್ಗೆ ಸರ್ಜರಿ ಅನ್ನುವಂಥದ್ದು ಗೊತ್ತಾಯ್ತು. ಜೊತೆಗೆ ಈ ಸರ್ಜರಿ ಮುಖೇನವಾಗಿ ಹೇಗೊಂದು ಸ್ಟ್ರಾಟಜಿಯನ್ನ ರೂಪಿಸಲಾಗಿದೆ ಅನ್ನುವಂಥದ್ದು ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ.
ದರ್ಶನ್ಗೆ ತಾತ್ಕಾಲಿಕ ರಿಲೀಫ್, ಮಧ್ಯಂತರ ಜಾಮೀನು ವಿಸ್ತರಣೆ. ಮಧ್ಯಂತರ ಜಾಮೀನು ಅಂತ್ಯದ ದಿನವೇ ದರ್ಶನ್ಗೆ ಸರ್ಜರಿ. ಕೊಲೆ ಆರೋಪಿ ದರ್ಶನ್ ಜಾಮೀನು ಭವಿಷ್ಯವನ್ನ ಹೈಕೋರ್ಟ್ ಶೀಘ್ರದಲ್ಲೇ ನಿರ್ಧರಿಸಲಿದೆ. ವಿಚಾರಣೆ ಪೂರ್ಣಗೊಳಿಸಿರುವ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿರುವ ಹೈಕೋರ್ಟ್ ಪೀಠ ದರ್ಶನ್ ಜಾಮೀನು ಅರ್ಜಿಯ ಆದೇಶ ಕಾಯ್ದಿರಿಸಿದೆ. ಇದೇ ವೇಳೆ ದರ್ಶನ್ ಸರ್ಜರಿಗೂ ಮುಹೂರ್ತ ನಿಗದಿಯಾಗಿದ್ದು, ಡಿಸೆಂಬರ್ 11ಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ವಿಷಯ ಅಂದ್ರೆ ಮಧ್ಯಂತರ ಜಾಮೀನು ಅವಧಿ ಅಂತ್ಯವಾಗುವ ದಿನವೇ ಸರ್ಜರಿಗೆ ಮುಹೂರ್ತ ಫಿಕ್ಸ್ ಆಗಿರೋದ್ರಿಂದ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿದೆ. ಡಿಸೆಂಬರ್ 11ರಂದು ಸರ್ಜರಿ ಇರೋದ್ರಿಂದ ಮಧ್ಯಂತರ ಜಾಮೀನು ಅವಧಿ ವಿಸ್ತರಿಸುವಂತೆ ದರ್ಶನ್ ಪರ ಹಿರಿಯ ವಕೀಲ CV Nagesh ಮನವಿ ಮಾಡಿದ್ರು. ಹೀಗಾಗಿ ಹೈಕೋರ್ಟ್ ಜಾಮೀನು ಅರ್ಜಿಯ ಬಗ್ಗೆ ಆದೇಶ ನೀಡುವವರೆಗೆ ದರ್ಶನ್ ಮಧ್ಯಂತರ ಜಾಮೀನು ಅವಧಿಯನ್ನು ವಿಸ್ತರಿಸಿದೆ. ಅರ್ಹತೆ ಆಧಾರದಲ್ಲಿಯೂ ದರ್ಶನ್ಗೆ ಜಾಮೀನು ನೀಡಬಾರದೆಂದು ಇಂದು ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡಿಸಿದ್ದಾರೆ. ಹಾಗಾದ್ರೆ ಇವತ್ತಿನ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದ್ರೆ,
ರೇಣುಕಾಸ್ವಾಮಿಯನ್ನ ಮೋಸದಿಂದ ಅಪಹರಣ ಮಾಡಲಾಗಿದೆ. ದರ್ಶನ್ಗೆ ಸಾರಿ ಕೇಳು, ಭೇಟಿ ಮಾಡಿಸಿ ವಾಪಸ್ ಕರೆತರುತ್ತೇವೆಂದು ಮೋಸದಿಂದ ಬೆಂಗಳೂರಿಗೆ ಕರೆತಂದಿದ್ದಾರೆ. ಕರೆತರುವಾಗ ಆತನ ಮೈಮೇಲಿದ್ದ ವಸ್ತುಗಳನ್ನು ಕಿತ್ತುಕೊಂಡಿದ್ದಾರೆ. ಶೆಡ್ಗೆ ಕರೆತಂದ ನಂತರ ದರ್ಶನ್ ರೇಣುಕಾಸ್ವಾಮಿಗೆ ಒದ್ದು ಹಲ್ಲೆ ನಡೆಸಿದ್ದಾರೆ. ಪವಿತ್ರ ಗೌಡ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ನಂತರ ಆ ಚಪ್ಪಲಿ ತೆಗೆದುಕೊಂಡು ದರ್ಶನ್ ಕೂಡ ಹಲ್ಲೆ ನಡೆಸಿ ಎದೆಗೂಡನ್ನ ತುಳಿದು ಮರ್ಮಾಂಗಕ್ಕೆ ಒದ್ದು ಹಲ್ಲೆ ಮಾಡಿದ್ದಾರೆ. ಅಲ್ಲದೆ ಸರ್ಜರಿಗೆ ಮಧ್ಯಂತರ ಜಾಮೀನು ಪಡೆದಿದ್ದಾರೆ. ಆದರೆ ಈವರೆಗೆ ಸರ್ಜರಿ ಮಾಡಿಸದ ದರ್ಶನ್ ನಡವಳಿಕೆಯನ್ನ ಪರಿಗಣಿಸಬೇಕು. ಪ್ರತ್ಯಕ್ಷ ಸಾಕ್ಷಿ, ತಾಂತ್ರಿಕ ಸಾಕ್ಷಿಗಳಿರುವುದರಿಂದ ಜಾಮೀನು ನೀಡಬಾರದು.
ಹೀಗಂತ ಎಸ್ಪಿಪಿ ಪ್ರಸನ್ನಕುಮಾರ್ ವಾದಿಸಿದ್ರು. ಇದಕ್ಕೆ ದರ್ಶನ್ ಪರ ವಕೀಲ CV Nagesh ವಾದ ಹೇಗಿತ್ತು ಅಂತ ನೋಡೋದಾದ್ರೆ,
ದರ್ಶನ್ ನಡವಳಿಕೆಯಲ್ಲಿ ಯಾವುದೇ ಲೋಪವಾಗಿಲ್ಲ. ತಮಗೆ ಸರ್ಜರಿ ಬೇಕೆಂದು ದರ್ಶನ್ ಕೇಳಲು ಸಾಧ್ಯವಿಲ್ಲ. ನವೆಂಬರ್ 21ರ ವರದಿಯಲ್ಲಿ ದರ್ಶನ್ ಬಿಪಿಯಲ್ಲಿ ಏರಿಳಿತ ಆಗುತ್ತಿರೋದ್ರಿಂದ ಸರ್ಜರಿ ಮುಂದೂಡಿದ್ದಾರೆ. ಡಿಸೆಂಬರ್ 5ರ ವರದಿಯಲ್ಲಿ ದರ್ಶನ್ಗೆ ಡಿಸೆಂಬರ್ 11ರಂದು ಸರ್ಜರಿ ಮಾಡಲಾಗುತ್ತೆಂದು ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ದರ್ಶನ್ಗೆ ಜಾಮೀನು ನೀಡಬೇಕು. ಅಲ್ಲಿಯವರೆಗೆ ಮಧ್ಯಂತರ ಜಾಮೀನು ಅವಧಿಯನ್ನ ವಿಸ್ತರಿಸಬೇಕು.
ಹೀಗೆ ಎರಡೂ ಕಡೆ ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ಆದೇಶ ಕಾಯ್ದಿರಿಸಿದೆ. ಜಾಮೀನು ಬಗ್ಗೆ ಅಂತಿಮ ಆದೇಶ ನೀಡುವವರೆಗೆ ದರ್ಶನ್ಗೆ ನೀಡಿದ್ದ ಮಧ್ಯಂತರ ಜಾಮೀನನ್ನು ಹೈಕೋರ್ಟ್ ವಿಸ್ತರಿಸಿದೆ. ಹೀಗಾಗಿ ದರ್ಶನ್ಗೆ ಸದ್ಯ ಮಧ್ಯಂತರ ರಿಲೀಫ್ ಮುಂದುವರೆದಿದ್ದು, ಡಿಸೆಂಬರ್ 11ರಂದು ದರ್ಶನ್ಗೆ ಸರ್ಜರಿ ಆಗುತ್ತಾ ಇಲ್ವಾ ಸ್ಪಷ್ಟವಾಗಲಿದೆ. ರಮೇಶ್, TV9, Bengaluru.